ಈತನ ಹೆಸರು ಸುಲ್ತಾನ್ ರಜಾ, ವಯಸ್ಸು ಇಪ್ಪತ್ತೈದು. ಬುದ್ಧಿವಂತಿಕೆ ಚಿಕ್ಕ ಮಕ್ಕಳಷ್ಟು ಮಾತ್ರ. ಹುಟ್ಟಿನಿಂದ ಬುದ್ಧಿಮಾಂದ್ಯದ ಜೊತೆಗೆ ಕಿವಿ ಕೇಳಲ್ಲ, ಮಾತು ಕೂಡ ಬರೋದಿಲ್ಲ. ವಿದ್ಯೆಯನ್ನ ಕಲಿಯುವಷ್ಟು ಬುದ್ಧಿ ಇವನಿಗೆ ಇಲ್ಲ. ಆದ್ರೆ ಮೊಬೈಲ್ ಬಳಸ್ತಾನೆ. ಮೊಬೈಲ್ನಲ್ಲಿ ಗೇಮ್ಸ್ ಕೂಡ ಆಡ್ತಾನೆ. ಲ್ಯಾಪ್ಟಾಪ್ನಲ್ಲಿ ಕನ್ನಡ, ಇಂಗ್ಲಿಷ್ ಟೈಪ್ ಮಾಡ್ತಾನೆ. ಇವನಲ್ಲಿ ಇರುವ ವಿಶೇಷತೆ ಏನಂದ್ರೆ ಒಂದು ವಾಕ್ಯವನ್ನ ಅನೇಕ ಭಾಷೆಯಲ್ಲಿ ಬರೆಯುತ್ತಾನೆ. ಕನ್ನಡ, ಇಂಗ್ಲಿಷ್, ಹಿಂದಿ, ಮಲಯಾಳಿ, ದೇಸಿ ಭಾಷೆಗಳು ಹಾಗೂ ವಿದೇಶಿ ಭಾಷೆಯನ್ನು ಕೂಡ ಬರೆಯುತ್ತಾ ಹೋಗ್ತಾನೆ. ಬಹುಭಾಷೆಯಲ್ಲಿ ಬರೆಯುವ ಕಲೆ ಇವನಿಗೆ ಆರನೇ ವಯಸ್ಸಿನಲ್ಲಿ ಇವನ ಪೋಷಕರು ಕಂಡಿದ್ರು. ಸುಲ್ತಾನ್ ಏಳನೇ ವಯಸ್ಸಿನವರೆಗೆ ನೆಲದ ಮೇಲೆ ಉರುಳಾಡ್ತಿದ್ದ. ನಂತರ ನಡೆಯುವುದು ಸಾಧ್ಯವಾಯಿತು. ಕೈಗೆ ಸಿಕ್ಕ ಪುಸ್ತಕ, ಪೇಪರು, ಇತರೆ ಅಕ್ಷರಗಳನ್ನ ನೋಡುತ್ತಾ ಪೆನ್ನಿನಿಂದ ಭಾಷಾಂತರಿಸಿ ಬರೆಯುತ್ತಿದ್ದ. ಉದಾಹರಣೆಗೆ ವ್ಯಕ್ತಿಯ, ಪ್ರಾಣಿಯ, ವಸ್ತುವಿನ ಹೆಸರು ಇಂಗ್ಲಿಷ್ ಭಾಷೆಯಲ್ಲಿ ಇದ್ರೆ ಅದರ ಕೆಳಗೆ ಕನ್ನಡ ಹಾಗೂ ಇತರೆ ಭಾಷೆಯಲ್ಲಿ ಬರೆಯುತ್ತಿದ್ದ. ಅದನ್ನ ಕಂಡು ಪೋಷಕರಿಗೆ ಆಶ್ಚರ್ಯವಾಗಿತ್ತು. ಇದು ಹೇಗೆ ಬರೆಯುತ್ತಾನೆ ಎಂದು ಪರಿಶೀಲಿಸಿದಾಗ ಮನೆಗೆ ತರುವ ಆಹಾರದ ಪ್ಯಾಕೆಟ್ಗಳು, ನೋಟುಗಳ ಮೇಲೆ ಸೌಂದರ್ಯವರ್ಧಕ ಪ್ಯಾಂಕ್ ಮೇಲೆ ಬರೆದಿರುವ ಬಹುಭಾಷಾ ಅಕ್ಷರಗಳನ್ನ ಕಣ್ಣಿನಿಂದ ನೋಡಿ ಅವುಗಳನ್ನ ಗ್ರಹಿಸಿ ನಂತರ ಬರೆಯುತ್ತಿದ್ದ. ಈತ ಸಕಲೇಶಪುರ ರೋಟರಿ ವಿಕಲಚೇತನರ ಶಾಲೆಗೆ ದಾಖಲಾಗಿದ್ರು. ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸ ಕಲಿಯಲಿಲ್ಲ. ಅಕ್ಷರ ಬರೆಯುವುದು ಹಾಗೂ ಅಂಕಿಗಳನ್ನ ಬರೆಯುವುದು ಮಾತ್ರ ಕಲಿತಿದ್ದ. ನಂತರ ಈತನಿಗೆ ಮೈಸೂರಿನ ಸ್ನೇಹ ಕಿರಣ್ ವಿಶೇಷ ಚೇತನತಾ ಶಾಲೆಗೆ ಸೇರಿಸಲಾಯಿತು. ಇಲ್ಲಿಯೂ ಕೂಡ ಈತ ಪ್ರಶ್ನೆಗೆ ಉತ್ತರವನ್ನ ಬರೆಯುವಷ್ಟು ಕಲಿಯಲಿಲ್ಲ. ಆ ಮಟ್ಟದ ವಿದ್ಯಾಭ್ಯಾಸವನ್ನ ಕೂಡ ಕಲಿಯಲಿಲ್ಲ. ಒಂದು ವಾಕ್ಯವನ್ನ ಅನೇಕ ಭಾಷೆಗಳಲ್ಲಿ ಬರೆಯುತ್ತಾ ಹೋಗ್ತಾನೆ.
ವಿಶೇಷವಾದಂತಹ ಸಾಮರ್ಥ್ಯ. ಈತನಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಹಾಕೋಣವೇ? ಅಂತ ಪೂಜಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಇವರಿಗೆ ಒಂದು ನೆನಪಿನ ಕಾಣಿಕೆಯನ್ನ ನೀಡಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಜೊತೆಗೆ ಇಂದಿನ ಸಮಾರಂಭಕ್ಕೆ ಸ್ವಲ್ಪ ತಡವಾಗಿ ನಮ್ಮ ಅಮೋಘ ವಾಣಿಯ ಪ್ರಧಾನ ಸಂಪಾದಕರು, ಎಚ್ ಟಿ ಎನ್ ವಾಹಿನಿಯ ಇನ್ನೊಂದು ಚೆಲ್ಲಿ.